ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ, ಕಟ್ತಿರುವಂಥ one B H K flat ರಾಜ್ಯ ಸರ್ಕಾರ. ಫ್ರೆಂಡ್, ಏನು ಈ ಬೆಂಗಳೂರು ನಿವಾಸಿಗಳಿಗೆ ಆ, ಕಟ್ತಾ ಇದ್ದಾರಂಥ ಫ್ಲ್ಯಾಟ್ಗಳು ಇನ್ನೂ ಸಾಕಷ್ಟು ಜನ ನಾವು ತಗೊಬೇಕು, ಈಗಲೂ ಸಹ ಅರ್ಜಿ ಸಲ್ಲಿಸ್ಬೋದಾ ಅಂತ ಕೇಳ್ತಾರೆ. ಖಂಡಿತವಾಗಿ ಅರ್ಜಿ ಸಲ್ಲಿಸ್ಬೋದು. ಮತ್ತು ಇದು ಯಾವ ರೀತಿಯಲ್ಲಿ ನಾವು ತಗೊಬೇಕಾಗುತ್ತೆ ಮತ್ತು ಇಲ್ಲಿ ಏನು ಸಾರ್ವಜನಿಕ ಮತ್ತು ಸ್ಥಳೀಯದು ಇದ್ರ ಬಗ್ಗೆ ನಮ್ಮನ್ನ ಸ್ವಲ್ಪ ಮಾಹಿತಿ ಬೇಕಾಗುತ್ತೆ ಸರ್ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ನೀವು ನೀವು one B H K flat ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ one B H K flat ಅರ್ಜಿ ಹಾಕಕ್ಕೆ ಹೋದಾಗ ನಿಮಗೆ ಸ್ಥಳೀಯವಾರು ಮತ್ತು ಸಾರ್ವಜನಿಕ ಅಂತ ಎರಡು ಆಪ್ಷನ್ ಕೊಟ್ಟಿರ್ತಾರೆ. ಇಲ್ಲಿ ಮೇಲೆ ಇದು ನೀವು ತಿಳ್ಕೊಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ಯಾವುದೋ ಒಂದು ಅಪ್ಲೈ ಮಾಡಿಬಿಟ್ಟು ನಂತರ ನೀವು ಬೇರೆ ಕಡೆ ತಳಕ್ಕಾಗಲ್ಲ. ಹಾಗಾಗಿ ನಿಮಗೆ ಈ ವಿಷಯ ತಿಳಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಆ, ಸ್ಥಳೀಯವಾರು ಅಂದರೆ ನೀವು ಅದೇ ಕ್ಷೇತ್ರದಲ್ಲಿ ಇದ್ದೇ ನಿಮಗೆ ಆ ಜಾಗನೇ ಬೇಕು ನಮಗೆ ಅಂತ ಏನಾರ ನೀವು ಅಂದ್ಕೊಂಡಿದ್ರೆ ಅಲ್ಲಿ ನೀವು ಸ್ಥಳೀಯಲ್ಲಿ ಅಪ್ಲಿಕೇಶನ್ ನೀವು ಸ್ಥಳೀಯ ಹತ್ರ ನೀವು ಅಂದರೆ ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕಿ ನೀವು ಫ್ಲ್ಯಾಟ್ಗಳು ಪಡ್ಕೋಬೋದು. ಫ್ರೆಂಡ್, ಇಲ್ಲಿ ಏನು ವಿಷಯ ತಿಳಿಸ್ತಾ ಇದ್ದಾರೆ, ಈಗ ಒಂದು ಎಕ್ಸಾಂಪಲ್ ಒಂದು ಕ್ಷೇತ್ರದಲ್ಲಿ ಒಂದು ಇನ್ನೂರು ಮನೆ ಕೊಟ್ಟಿರ್ತಾರೆ ಅಂತ ಎಕ್ಸಾಂಪಲ್ ಯಲಹಂಕ ಕ್ಷೇತ್ರನೇ ತಿಳ್ಕೊಳ್ಳಿ. ಅಲ್ಲೊಂದು ಇನ್ನೂರು ಮನೆ ಒಂದು ಬ್- ಒಂದು ಊರಲ್ಲಿ ಕಟ್ತಾ ಇರ್ತಾರೆ. ಅಲ್ಲಿ ಎಮ್ ಎಲ್ ಎಗೆ ಐವತ್ತು ಪರ್ಸೆಂಟು ಇರುತ್ತೆ. ಮತ್ತು ಇಲ್ಲಿ ನೇರವಾಗಿ ನೀವು ಅಪ್ಲಿಕೇಶನ್ ಹಾಕಿ ನೀವು ಫ್ಲಾಟ್ ಬುಕ್ ಮಾಡೋದು ಐವತ್ತು ಪರ್ಸೆಂಟ್ ಇಲ್ಲಿರುತ್ತೆ. ಫಿಫ್ಟಿ ಫಿಫ್ಟಿ, ಎಮ್ ಎಲ್ ಎಗೆ ಐವತ್ತು ಪರ್ಸೆಂಟು, ನೇರವಾಗಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ನೀವೇ ಸಹ ಬುಕ್ ಮಾಡ್ಕೋಬೋದು. ಈ ಥರ ಫಿಫ್ಟಿ ಫಿಫ್ಟಿ ಇಲ್ಲಿರುತ್ತೆ. ಫ್ರೆಂಡ್, ನಿಮ್ಗೆ ಇದೇ ಕ್ಷೇತ್ರದಲ್ಲೇ ಬೇಕು ಅಂತ ಅಂದಾಗ ನೀವು ಅಲ್ಲಿ ಹತ್ತಿರ ಇರುವಂಥ ನಿಮ್ಮ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಅಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅದು ಸ್ಥಳೀಯರು ನೀವು ಇರೋವಂಥ ಜಾಗದಲ್ಲೇ ನಿಮಗೆ ಫ್ಲ್ಯಾಟ್ ಬೇಕು ಅಂದರೆ ಎಲ್ಲಿ ಕಟ್ತಾ ಇದ್ದಾರೋ ಅಲ್ಲಿ ನಿಮಗೆ ಬೇಕು ಅಂದರೆ ಸ್ಥಳೀಯಲ್ಲಿ ನೀವು ಎಮ್ ಎಲ್ ಎ ಹತ್ರ ಸ್ಥಳೀಯವಾರಲ್ಲಿ ನೀವು ಅರ್ಜಿ ಸಲ್ಲಿಸಿ ನೀವು ಅಲ್ಲಿ ಸ್ಥಳೀಯವಾರಲ್ಲಿ ನೀವು ಫ್ಲ್ಯಾಟ್ಗಳು ಕೊಂಡ್ಕೋಬೇಕು. ಇಲ್ಲ ನಮಗೆ ಬೆಂಗಳೂರೇ ಬೇಡ ಅಥವಾ ಈ ಕ್ಷೇತ್ರ ಬೇಡ, ಇನ್ನೊಂದು ಕಡೆ ಆ, ಬೇಕು ನಮಗೆ, ನಾನಾ ಕಡೆ ಬೇಕು ಅಂತ ಏನಾರು ಇದ್ದರೆ ನೀವು ಸಾರ್ವಜನಿಕರಲ್ಲಿ ನೀವು ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ಇಲ್ಲಿ ವ್ಯತ್ಯಾಸ ಇಷ್ಟೇ. ಆ ಸಾರ್ವಜನಿಕರಲ್ಲಿ ನೀವು ಅರ್ಜಿ ಸಲ್ಲಿಸೋದ್ರೆ ನಿಮ್ಮ ಬೆಂಗಳೂರಿನಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಎಷ್ಟು ಆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ one B H K flat ನೀವು ಎಲ್ಲಿ ಬೇಕಾದ್ರೂ ಎನಿವ ಎಲ್ಲಿ ಬೇಕಾದ್ರೂ ನೀವು ಅರ್ಜಿ ಸಲ್ಲಿಸಿ ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು. ಅಂದರೆ ನೀವು ಸಾರ್ವಜನಿಕ ಅರ್ಜಿ ಸಲ್ಲಿಸಿದ್ರೆ ಬೆಂಗಳೂರಲ್ಲಿ ಯಾವುದೇ ಜಾಗದಲ್ಲಿ ಇದ್ದರೂ ಸಹ ನೀವು ಫ್ಲ್ಯಾಟ್ ಖಾಲಿ ಇತ್ತು ಅಂದರೆ ನೀವು ಅಲ್ಲಿ ಫುಟ್ ಬುಕ್ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಆದಂಥ ಜಾಗದಲ್ಲಿ ನೀವು ಬುಕ್ ಮಾಡ್ಕೋಬೋದು. ಅದೇ ಸ್ಥಳೀಯರಲ್ಲಿ ನೀವು ಅರ್ಜಿ ಸಲ್ಲಿಸಿದರೆ ನಿಮ್ಮ ಹತ್ತಿರ ಇರುವಂತಹ ಕ್ಷೇತ್ರದಲ್ಲಿ ಅಷ್ಟೇ, ಬೇರೆ ಕಡೆ ಆ ಅರ್ಜಿ ಅಪ್ಲೈ ಆಗಲ್ಲ. ನಿಮ್ಮ ಹತ್ತಿರ ಇರುವಂಥ ಜಾಗದಲ್ಲಿ ಎಕ್ಸಾಂಪಲ್ ನೀವು ಸ ಯಲಹಂಕ ಅಂದರೆ ಯಲಹಂಕ ಕ್ಷೇತ್ರದಲ್ಲೇ ನೀವು ಹುಡಿಕೊಂಡು ಆ ಎಮ್ ಎಲ್ ಎ ಕಡೆಯಿಂದ ನೀವು ಸೆಲೆಕ್ಟ್ ಮಾಡಿ ನಿಮಗೆ ಕೊಡ್ತಾರೆ. ಇಂಥ ಕಡೆ ಇಲ್ಲಿ ಇಂಥ ಜಾಗದಲ್ಲಿ ಹಿಂಗೆ ಖಾಲಿ ಇದೆ, ನೀವು ಹೋಗಿ ಅಂತ ಕೊಡ್ತಾರೆ. ಅದೇ ಸಾರ್ವಜನಿಕರ ಅರ್ಜಿ ಸಲ್ಲಿಸಿದ್ರೆ ನೀವೇ ಸ್ವತಃ ಆ ಜಾಗ ಖಾಲಿ ಎಲ್ಲಿದೆಯೋ ಅಲ್ಲಿ ನೋಡ್ಕೊಂಡು ಇಮಿಡಿಯೇಟ್ಲಿ ಫ್ಲಾಟು ಬುಕ್ ಮಾಡ್ಕೋಬೋದು. ಇಲ್ಲಿ ವ್ಯತ್ಯಾಸ ಇಷ್ಟೇ, ಎಮ್ ಎಲ್ ಎ ಕೋಟ, ಸಾರ್ವಜನಿಕ ಕೋಟ ಅಂದರೆ ಅಂದರೆ ಸ್ಥಳೀಯವಾರು ಅಂದರೆ ಎಮ್ ಎಲ್ ಎ ಕೋಟ, ಸಾರ್ವಜನಿಕರಾದರೆ ನೀವೆಲ್ಲರೂ ತಗೊಂಬೋದು. ಇಷ್ಟು ಮಾತ್ರ ನೀವು ಅರ್ಜಿ ಸಲ್ಲಿಸೋಕ್ಕೆ ಇಷ್ಟು ನಿಮಗೆ ಕಾಲಾವಕಾಶ ಇರುತ್ತೆ. ಮತ್ತು ಇಲ್ಲಿ ಯಾವುದೇ ಥರ ಕೊನೆ ಡೇಟೇ ಆಗಲಿ ಅಥವಾ ಇದೇ ದಿನಾಂಕ ಇಲ್ಲ, ಏನಿಲ್ಲ. ಅದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನೇ ಇನ್ನೂ ಬಿಡ್ತಾನೇ ಇದ್ದಾರೆ. ನೀವು ಅರ್ಜಿ ಸಲ್ಲಿಸ್ಬೋದು, ಫ್ಲ್ಯಾಟ್ ಬುಕ್ ಮಾಡ್ಕೊಂತಾರೆ ಮಾಡ್ಕೋಬೋದು, ಅರ್ಜಿ ಹಾಕ್ಕೊಂಡು ಸಲ್ಲಿಸ್ಬೋದು. ನಿಮಗೆ ಮಿನಿಮಮ್ ಒಂದು ತಿಂಗಳ ಮೇಲೆ ನಿಮಗೆ ಯಾವುದೇ ಥರ ಒಂದು ಮೆಸೇಜ್ ಬರುತ್ತೆ. ನೀವೇನಾದ್ರು ಸೆಲೆಕ್ಟ್ ಆಗಿದ್ದರೆ ನೀವು ಅರ್ಜಿ ಸಲ್ಲಿಸಿ, ಸಾರ್ವಜನಿಕರಾಗಲಿ ಸ್ಥಳೀಯರಾಗಲಿ ನಿಮಗೆ ಮೆಸೇಜ್ ಬರುತ್ತೆ. ನಂತರ ನೀವು ನಿಮಗೆ ಫ್ಲ್ಯಾಟ್ ನೋಡಿ ನಿಮ್ಗೇನಾರು ಮೆಸೇಜ್ ಬಂತು ಒಂದು ತಿಂಗಳಾದಮೇಲೆ ಅಂದರೆ ನೀವು ನಿಮ್ಗೆ ಇಷ್ಟ ಆದಂಥ ಫ್ಲ್ಯಾಟ್ಗಳು ವಿಸಿಟ್ ಮಾಡಿ ನೋಡಿ, ಎಲ್ಲಿ ಜಾಗ ಖಾಲಿ ಇದೆಯಾ ಅಲ್ಲಿ ನೀವು ಹೋಗಿ ಐವತ್ತು ಸಾವಿರ ರೂಪಾಯಿ I D F C ಬ್ಯಾಂಕ್ಗಳಲ್ಲೇ ಮೆಸೇಜಲ್ಲಿ ಬಂದಿರುತ್ತೆ, ಅಲ್ಲಿ ಹೋಗಿ ನೀವು ಐವತ್ತು ಸಾವಿರ ರೂಪಾಯಿ ಕಟ್ಟಿ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು. ನಂತರ ಬುಕ್ ಮಾಡಿದ ನಂತರ ನಿಮ್ಗೆ ಏನು ಪ್ರೊಸೆಸ್ ಅನ್ನೋದು ನಾವು ಸಾಕಷ್ಟು ವೀಡಿಯೋದಲ್ಲಿದ್ದಾವೆ, ಸರ್ಚ್ ಮಾಡಿ ತಿಳ್ಕೊಳ್ಳಿ. ನಮ್ಮ ವಿಡಿಯೋದಲ್ಲೇ ನಮ್ಮ ಏನು ಯೂಟ್ಯೂಬ್ ಚಾನಲಲ್ಲೇ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇದ್ದಾವೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀವಿ ಫ್ರೆಂಡ್. ಇದು ಸದ್ಯಕ್ಕೆ ಇಷ್ಟು ಪ್ರೊಸೆಸ್ಸಲ್ಲಿರುತ್ತೆ. ನೀವು ಒಂದು ಬಿ ಎಚ್ ಎ ತಾಳಕ್ಕೆ ಏನು ಹೋಗ್ತೀರಾ, ಸಾರ್ವಜನಿಕ ಮತ್ತು ಸ್ಥಳೀಯರು, ಆಮೇಲೆ ಕೋಟೆ ಐವತ್ತು ಪರ್ಸೆಂಟ್ ಸಾರ್ವಜನಿಕರಿಗೆ ಆನ್ಲೈನ್ ಬುಕ್ಕಲ್ಲಿ ನೀವೆಲ್ಲರೂ ಫ್ಲಾಟ್ ಬುಕ್ ಮಾಡ್ಕೋಬೋದು. ಬಟ್ ಇಷ್ಟು ಮಾತ್ರ ನಿಮ್ಗೆ ತಿಳಿಸ್ತೀನಿ. ಆನ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸೋ ಅಂಥವ್ರು ನೀವು ಸಲ್ಲಿಸಿ, ಸಾರ್ವಜನಿಕವಾಗಿ ಸ್ಥಳೀಯವಾಗಿ ಸಲ್ಲಿಸ್ಬೋದು ಅಂತ ಹೇಳ್ತಾ ಇಷ್ಟು ವಿಷಯ ತಿಳಿಸ್ತೀನಿ. ನಮಸ್ಕಾರ ಫ್ರೆಂಡ್.